ಅಡುಗೆ ಅನಿಲ ಸಿಲಿಂಡರ್ ಖಾಲಿಯಾಗಿರೋದ್ರಿಂದ ಬೇರೊಂದು ಸಿಲಿಂಡರ್ಗೆ ಪೈಪ್ ಕನೆಕ್ಷನ್ ಕೊಡುವಾಗ ಸಿಲಿಂಡರ್ ಸ್ಫೋಟಗೊಂಡು ನಾಲ್ವರ ಸ್ಥಿತಿ ಚಿಂತಾಜನಕವಾಗಿದ್ದು, 9 ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿರುವ ಘಟನೆ ಕಲಬುರಗಿ ನಗರದ ಬ್ರಹ್ಮಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ. ಕಲಬುರಗಿ ನಗರದ ಶ್ರೀ ಶರಣಬಸವೇಶ್ವರ ಕೆರೆಯ ಬಳಿಯ ಸಪ್ತಗಿರಿ ಹೋಟೆಲ್ನಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡಿದ್ದು, ಘಟನೆಯಲ್ಲಿ ಅಡುಗೆ ಕೆಲಸ ಮಾಡುತ್ತಿದ್ದ ಶಶಿಕಲಾ ರಮೇಶ್ ಫಿರೋಜಾಬಾದ್ ಅವರ ಪುತ್ರಿ ಅಂಬಿಕಾ ಹಾಗೂ ಪುತ್ರ ಮಲ್ಲಿನಾಥ್, ರಾಕೇಶ್, ಶಂಕರ್, ಗುರುಮೂರ್ತಿ, ಪ್ರಶಾಂತ್, ಸತ್ಯವಾನ್, ಅಪ್ಪಾರಾಯ್, ಮಲ್ಲಿನಾಥ್, ವಿಠಲ್, ಮಹೇಶ್ ಮತ್ತು ಲಕ್ಷ್ಮಣ್ ಗಾಯಗೊಂಡಿದ್ದಾರೆ. ನಾಲ್ವರ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ತಿಳಿದು ಬಂದಿದೆ. ಸ್ಥಳೀಯ ಆಸ್ಪತ್ರೆಗೆ ಇವರನ್ನ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ನೆಲಮಹಡಿಯ ಕಿಚನ್ ರೂಂನಲ್ಲಿ ಸಂಭವಿಸಿದ ಸ್ಫೋಟದ ತೀವ್ರತೆಗೆ ಹೋಟೆಲ್ನ ಇಡೀ ಕಟ್ಟಡದ ಬಾಗಿಲು, ಕಿಟಕಿಗಳು ಒಡೆದು ನುಚ್ಚು ನೂರಾಗಿ ಜಖಂಗೊಂಡಿದ್ದು, ಘಟನಾ ಸ್ಥಳಕ್ಕೆ Police Commissioner R Chetan, ACP Kannika Shikwal ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಮಾರ್ನಿಂಗ್ ನಮ್ಮ ಎಂಪ್ಲಾಯ್ ಎಲ್ಲರೂ ಬಂದು ಒಳಗಲ್ಲಿ ದಿನ ಸೌತ್ ಇಂಡಿಯನ್ ಪ್ರಿಪೇರ್ ಮಾಡ್ತಾರೆ, ಇಡ್ಲಿ, ವಡ, ದೋಸೆದು. ನಾರ್ತ್ ಇಂಡಿಯನ್ 12 ನಂತರ ಆಗ್ತದೆ. ಹಾಗೆ ಸ್ವಲ್ಪ ಸ್ವಲ್ಪ ಸಿಬ್ಬಂದಿ ಇದ್ದು 6-7 ಜನ ಇದ್ದರು. 6-7 ಜನದಾಗ ಒಂದು ಇಬ್ಬರಿಗೆ ಜರ ಹೆಚ್ಚಿಗೆ ಜಖ್ಮಿ ಆಗಿದೆ, ಬಾಕಿದವರು ನಾರ್ಮಲ್ ಇದ್ದಾರೆ. ಮತ್ತು ಅನಾಹುತಾಗಿ ಗ್ಯಾಸ್ ಬ್ಲಾಸ್ಟಾಗಿ ಚಿದ್ರ ಚಿದ್ರ ಆಗ್ಯದ ರೀ ಒಂದು ಗ್ಯಾಸ್ ಸಿಲಿಂಡ್ರ್. ಮತ್ತು ಅದು ಸಿಲಿಂಡ್ರ್ ಚಿದ್ರಾಗಿ ಜೆಸ್ಕಾಮಿಗೆ ಹತ್ಕೊಂಡದ ರೀ. ಜೆಸ್ಕಾಮ್ ಎಲೆಕ್ಟ್ರಿಸಿಟಿ ನಮ್ದು ಏನದ ಅದಕ್ಕೆ ಹತ್ಕೊಂಡು ಪೂರಾ ಎಲ್ಲ ಕಡೆ ಹೋಟೆಲೆಲ್ಲ ಇದಾಗ್ಯದ ರೀ. ಮತ್ತು ಹೋಟೆಲ್ಕೇನು ಒಳಗೇನು ಬಾಂಧಕಾಮ್ ಏನಾಗಿಲ್ಲ ರೀ. ಏನೋ ಗ್ಲಾಸ ಇವು ಏನೋ ಅಪ್ಲಿಕೇಶನ ಇವು ಅದಕ್ಕೆಲ್ಲ ಗ್ಲಾಸ್ ಹೊಡೆದಿದ್ದಾರೆ ಸರ್. ನುಸ್ಕಾನಿ ಎಲ್ಲ ಫ್ರೀಜ್ ಗ್ರೀಜ್ ಎಲ್ಲ ಹಾಳಾಗಿದ್ದಾರೆ ಸರ್. ಎಷ್ಟು ಫ್ರೀಜ ಇವು ಏನು ನಮ್ಮದು ಕಿರಾಣ ಮನೆ ಹತ್ತು ಏನು ಹೋಟೆಲ್ಗೆ ಹತ್ತು ಎಲ್ಲ ಸಾಮಾನು ಕಿರಾಣಿಗಳು ಅವೆಲ್ಲ ಇದಾಗ್ಯಾವ ರೀ. ಮತ್ತು ಅದು ಆಗಲ್ಲ, ನಮ್ಮ ಎಂಪ್ಲಾಯಿಗಳು ಸೇಫ್ಟಿ ಇದ್ದಾರೆ. ಒಂದು ನಾಲ್ಕೈದು ಜನಗಳು ನಾರ್ಮಲ್ ಇದೆ. ಅವರಿಗೆ ಚಿಕಿತ್ಸೆ ಬಸವೇಶ್ವರಲ್ಲಿ ಮತ್ತು ಜಿಮ್ಸಲ್ಲಿ ಚಿಕಿತ್ಸೆ ಕೊಡ್ತೀವಿ. 6 ಮಂದಿಗೆ ರೀ. ಹಾಂ ರೀ. ಸೀರಿಯಸ್ ಯಾರು ಇಲ್ಲ ರೀ. ಒಂದು ಜರ ಜಖ್ಮಿ ಮೈಯೆಲ್ಲ ಹತ್ತಿದೆ ರೀ. ಹಾಂ, ಬಾಕಿದೆಲ್ಲ ಈಗ ನಮ್ಮ ಎಲ್ಲರೂ ಕೂಡ ನಮ್ಮನ್ನು ನೋಡೋದು ಚಿಕಿತ್ಸೆ ಕೊಡ್ತಾಯಿದ್ದಾರೆ. ಮ್ಯಾನೇಜರ್.
6 ಗಂಟೆಗೆ ಇವತ್ತು ಸಪ್ತಗಿರಿ ಹೋಟೆಲಲ್ಲಿ ಸಸ್ಪೆಕ್ಟೆಡ್ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. 11 ಜನ ಆಸ್ ಆಫ್ ನಾವು ಜಿಮ್ಸ್ಗೆ ಶಿಫ್ಟ್ ಆಗಿದ್ದಾರೆ. ಅವರ ಕಂಡೀಷನ್ ಹೇಗಿದೆ ಆಮೇಲೆ ಗೊತ್ತಾಗುತ್ತೆ.
ಯಾವ ಕಾರಣದಿಂದ ಆಗಿರೋದು?
ಸಸ್ಪೆಕ್ಟೆಡ್ ಸಿಲಿಂಡರ್ ಬ್ಲಾಸ್ಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಫೈರ್ ಅವರ ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
ಎಷ್ಟು ಜನ ಸೀರಿಯಸ್ ಇದ್ರು ಮ್ಯಾಮ್?
ಸೀರಿಯಸ್ ಎಷ್ಟಿದ್ದಾರೆ ಇನ್ನೂ ನಾನು ಹೋಗಿಲ್ಲ. ಜಿಮ್ಸ್ ಹೋಗಿ ನಾನು ಚೆಕ್ ಮಾಡಿ ಹೇಳ್ತೀನಿ.
ಇಲ್ಲ, ಈ ಸ್ಪಾಟ್ ವಿಸಿಟ್ ಮಾಡಿದ್ದಲ್ಲ, ಮಾಡಿದಾಗ ಏನೇನು?
ಸ್ಪಾಟ್ ವಿಸಿಟ್ ಮಾಡಿದ್ದೀನಿ. ಆವಾಗ ಅಷ್ಟು ಆಲ್ರೆಡಿ ಆಗಿದ್ರು ಇಲ್ಲಿ.
ಇಲ್ಲ, ಆಗಿಲ್ಲ. ಏನು ಇನ್ಫಾರ್ಮೇಷನ್?
ಈಗ ಏನು ಯಾವ ರೀತಿ ಆಯ್ತು, ಯಾಕೆ ಲೀಕೇಜ್ ಆಯ್ತು?
ಲೀಕೇಜ್ ಏನಕ್ಕೆ?
Cylinder blast, suspected cylinder blast ಇದೆ.
ಹಾಂ.
ಮತ್ತೆ ಎನ್ಕ್ವೈರಿ ನಂತರ ಗೊತ್ತಾಗುತ್ತೆ ಎಕ್ಸಾಕ್ಟ್ ರೀಸನ್ ಏನಿತ್ತು.
ಸರಿ. ಹಾಂ.
ನಮ್ಮ ಹೋಟೆಲ್ ಬಿಟ್ಟು ಜನ ಯಾರು ಇದ್ದಾರೆ? ಒಳಗಡೆ ಜನ ಬೇರೆ ಜನ ಹೊರಗಿನ ಜನ.
ಹೋಟೆಲ್ ಸಿಬ್ಬಂದಿ ಬಿಟ್ಟರೆ ಬೇರೆ ಜನ ಯಾರಾದರೂ ಇದ್ದಾರಾ? ಹೋಟೆಲ್ ಸಿಬ್ಬಂದಿ
ಅಂದ್ರೆ ಹೊರಗಿನವ್ರು.
ಹೋಟೆಲ್ ಸಿಬ್ಬಂದಿ ಬಂದು ಬಿಟ್ಟರೆ ಯಾರೂ ಇಲ್ಲ.
ಬಿಟ್ಟರೆ ಸ್ಟಾಫ್ ಯಾರು ಇದ್ದಾರೆ?
ಹೋಟೆಲ್ ಸಿಬ್ಬಂದಿ.
ಕಾರಣ ಏನಾದ್ರು ಗೊತ್ತಾಯ್ತು ಮೇಡಮ್, ಎದಕ್ಕೆ ಬ್ಲಾಸ್ಟ್ ಆಯ್ತು, ಹೆಂಗೆ ಲೀಕ್ ಎದಕ್ಕೆ ಆಯ್ತು?
ಕಾರಣ.
Suspected cylinder blast as of now.
suspected. ಸರಿ.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.